Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾವು ವಾಕಿಂಗ್ ಬಂದಿದ್ದೀವಿ. ವಾಕಿಂಗ್ ಟೈಮಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಳೆ ಕೂಡ ಕಡಿಮೆ ಇತ್ತು. ಮಳೆಗಾಲದಲ್ಲಿ ಮನೆಯಲ್ಲೇ ಕೂತು ಬೋರ್ ಆಗುತ್ತಲ್ಲ, ಸ್ವಲ್ಪ ಮಳೆ ಕಡಿಮೆ ಆದರೆ ಹೊರಗಡೆ ಯಾರು ಸುತ್ಕೊಂಡು ಬರೋಣ ಅಂತ ಹೊರಗಡೆ ಬಂದಿದ್ದೀವಿ. ಯುಕ್ತ ಮತ್ತು ಅವಳ ಅಪ್ಪ ಅಲ್ಲೇನೋ ಇದೆ ಅಂತ ನೋಡ್ಕೊಂಡು ಬರೋಕೆ ಹೋಗಿದ್ದಾರೆ. ಕೇಳೋಣ ಇವಾಗ ಏನು ನೋಡ್ಕೊಬಂದರು ಅಂತ. ಎಲ್ಲೋಗಿದ್ದಿ?
ಅಷ್ಟು ಅಮ್ಮನ ಬರ್ತಾಮ.
ಹಾಂ, ಎಲ್ಲೋಗಿದ್ದಿ?
ಅಲ್ಲ, ಹೊಂಡ ತೆಗೆದಿಟ್ಟಿದ್ವಲ್ಲ, ನೀರು ತುಂಬಿದ್ರೆ ಹೊಡ್ಕೆ ಬಂದ್ಯಾ?
ಹಾಂ,
ನೀರು ತುಂಬಿದ್ದಿಲ್ಲ, ನೀರು ಇಳಿದು ಹಿಂಗೆ ಹೋಗ್ಬೇಕು.
ಹಿಂಗು ಗುಂಡಿನ ಇಕ್ಕು.
ಹಿಂಗು ಗುಂಡಿ ಕಾಣಂಗೆ ಆಗ್ತದೆ ನೋಡ್ರಿ, ದೊಡ್ಡ ಹಿಂಗು ಗುಂಡಿ ಅದು ಅಥವಾ ಕಡ್ದಿದ್ದಾಗ ಕಾಣಿಸ್ತು. ಅಲ್ಲೇನು ಪುಟ್ಟ ಫಸ್ಟ್ ಏಡ್ ಕಿಟ್ ಅದು.
ವಾತಾವರಣ ಕೂಡ ತಣ್ಣಗೆ ಇತ್ತು, ಆರಾಮಾಗಿ ಮೂಡ್ ಕೂಡ ರಿಫ್ರೆಶ್ ಆಯಿತು. ಸ್ವಲ್ಪ ಹೊತ್ತು ವಾಕಿಂಗೆಲ್ಲ ಮಾಡ್ಕೊಂಡ್ವಿ. ಮಳೆ ಕೂಡ ಸಾಥ್ ಕೊಡ್ತು ನಮಗೆ, ಚೆನ್ನಾಗಾಯಿತು. ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅನ್ನ, ಸಾಂಬಾರು, ಪಲ್ಯ, ಮರಿಗೆ ಗೊಜ್ಜು, ಹಪ್ಪಳ ಅದೆಲ್ಲ ಮಾಡಿದ್ದೆ. ಅಪ್ಪ ಅಮ್ಮ ಕೂಡ ಬಂದಿದ್ದರು ಊರಿಂದ, ನನ್ನ ಅಪ್ಪ ಅಮ್ಮ. ಯುಕ್ತ ಮತ್ತು ಅಪ್ಪ ಮೊದಲಿಗೆ ಊಟ ಕೂತ್ಕೊಂಡಿದ್ದಾರೆ. ಇವಾಗ ನಾವೆಲ್ಲರೂ ಕೂತ್ಕೋಬೇಕು ಊಟಕ್ಕೆ. ನಂತರ ಆ ದಿನ ಕೂಡ ಮಳೆ ಕಡಿಮೆ ಇತ್ತು.
ಬನ್ನಿ ಬನ್ನಿ ಬನ್ನಿ.
ಸೊ ಒಂದು ರೌಂಡ್ ಹೊರಗಡೆ ತಿರ್ಕೊಂಡು ಬರೋಣ ಅಂತ ಅಗೇನ್ ಪ್ರೈವೇಟ್ ಪ್ರಾಪರ್ಟಿ ಹತ್ರ ಬಂದ್ವಿ. ಅಲ್ಲಿ ವಾಕಿಂಗ್ ಮಾಡೋಕೆ ಚೆನ್ನಾಗಾಗತ್ತೆ.
ಯುಕ್ತ ಎಲ್ಲಿದೆ? ಪಾರ್ಕಿ ಬೇಡ, ಇಲ್ಲಿ ಬಾ. ಪಾರ್ಕ್ ಪಾರ್ಕ್ ದೂರ ಆಗ್ತದಲ್ಲ. ಕಾರ್ ಬಂತು ನೋಡು, ಕಾರು. ಯುಕ್ತ ಬಾದೆ, ಯುಕ್ತ ಎಲ್ಲೋಡು.
ಯುಕ್ತಳಿಗೆ ಪಾರ್ಕಿಗೆ ಹೋಗೋಣ ಅಂತ ಹಠ ಮಾಡ್ತಾಯಿದ್ಲು. ಬೇಡ, ಅಲ್ಲಿ ಸೊಳ್ಳೆ ಎಲ್ಲ ಸಿಕ್ಕಾಪಟ್ಟೆ ಇರುತ್ತೆ ಅಂತ, ಮತ್ತು ದೂರನೂ ಆಗುತ್ತೆ ಅಂತ ಕರ್ಕೊಂಡೋಗಿಲ್ಲ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ದೀಪಕ್ ಅವರು ಪೇಟೆಗೆ ಹೋಗಿದ್ರು, ಆಮೇಲೆ ಅವರು ಕೂಡ ಬಂದು ಜಾಯ್ನ್ ಆದರು. ಇವಾಗ ಮನೆಗೆ ಹೊರಟ್ವಿ ವಾಕಿಂಗ್ ಎಲ್ಲ ಮುಗಿಸಿ.
ಹಾಂ ಸಿ ಅದೆಲ್ಲ ಕಿತ್ತು ಕಿತ್ತ ಕಡ್ದ ಇದ್ರ ಗಿಡ ಅದು.
ಸುಮ್ಮನೆ ಮಾಡ್ತೀನಿ ಒಳ್ಳೆ ಮನೆ ಆಗಿದೆ.
ಮನೇಲಿ ಸುಮಾರು ಪೇರ್ಲೆ ಹಣ್ಣಾಗಿತ್ತು. ಸೊ ಇವಾಗ ಹಂಪೆಲ್ಲ ಕೊಯ್ತಾ ಇದ್ದಾರೆ, ಚೆನ್ನಾಗಾಗುತ್ತೆ ಹಂಪ್ ತಿನ್ನೋಕೆ ಅಂತ. ಹಣ್ಣಾದಮೇಲೆ ಅದು ಅಷ್ಟು ಚೆನ್ನಾಗಿರೋಲ್ಲ, ಹುಳ ಎಲ್ಲ ಆಗಿಬಿಡುತ್ತೆ. ಹಂಪಾದರೆ ಚೆನ್ನಾಗಿರುತ್ತೆ, ಕಟ್ ಮಾಡ್ಕೊಂಡು ಉಪ್ಪು ಹುಳಿ ಎಲ್ಲ ಹಾಕ್ಕೊಂಡು ತಿನ್ಬೋದು. ಇಲ್ಲಿ ದೀಪಕ್ ಅವರು ರಾಕೂಲ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾರೆ. ಇದು ಅವ್ರ ಚಾನಲ್ ಬರುತ್ತೆ, ಬಿಲ್ಡ್ ವಿತ್ HND ಅಂತ ಅವ್ರ ಚಾನಲ್ ಹೆಸರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದನ್ನು ಕೂಡ. ನಿಮಗೆ ಯಾವುದೇ ಥರ ಇನ್ಸುಲೇಟೆಡ್ ಮಟೀರಿಯಲ್ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ಅಲ್ಲಿ ವಿಸಿಟ್ ಮಾಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬಹುದು. ಹಾಗೆ ಅಲ್ಲಿ ಸೌಂಡ್ ಪ್ರೂಫ್ ಮತ್ತು ಹೀಟ್ ಪ್ರೂಫ್ ಪ್ರಾಜೆಕ್ಟ್ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋ ವಿಡಿಯೋ ಕೂಡ ಅವೈಲೇಬಲ್ ಇದೆ, ಚೆಕ್ ಮಾಡಿ. ನೆಕ್ಸ್ಟ್ ಡೇ ನಾವು TSSಗೆ ಹೊರಟಿದ್ದೀವಿ. TSS ಅಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಆಫೀಸ್ ಕೆಲಸ ಕೂಡ. ಹಾಗೆ ಸೂಪರ್ ಮಾರ್ಕೆಟಲ್ಲಿ ಡಿಸ್ಕೌಂಟ್ ಕೂಡ ನಡೀತಾ ಇದೆಯಲ್ಲ, ಸೊ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಹಾಂ, ಏರೋಪ್ಲೇನ್ ತಗೊಂಡ್ಸಿರು. ಆಫೀಸಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ. ಇವಾಗ ಡಿಸ್ಕೌಂಟ್ ನಡೀತಾ ಇದೆಯಲ್ವ, ರೆಡಿಮೇಡ್ ಬ್ಲೌಸ್ ಎಲ್ಲ ಚೆನ್ನಾಗಿದೆ. 350 ಅಂದರೆ ಅಲ್ಲಿ 10% ಆಫ್ ಆಗುತ್ತೆ.
ಯುಕ್ತ ಹೋಗಡ.
ಶಾಪಿಂಗ್ ಮಾಡೋಣ ಅಂದರೆ ಯುಕ್ತನ ಹಿಡಿಯೋದು ಕೆಲಸನೇ ಆಯಿತು ನಮಗೆ. ಅಲ್ಲಿ ಅಲ್ಲಿ ಓಡ್ತಾ ಇದ್ಲು ಅವಳು. ನೀಟಾಗೆಲ್ಲ ನೋಡ್ಕೊಂಡು ಶಾಪಿಂಗ್ ಮಾಡೋಕ್ಕಾಗಲ್ಲ, ಕಷ್ಟ ಆಯಿತು. ಇವಾಗ ರೆಡಿಮೇಡ್ ಡ್ರೆಸ್ ತೊಗೋತಾ ಇದ್ದೀನಿ ನೋಡಿ. ಇದು ಒಂಥರ ಚೆನ್ನಾಗಿದೆ. ನಾನು 2 ಡ್ರೆಸ್ ತೊಗೊಂಡೆ. ಇದು ಶಾರ್ಟಾ? ಒಂದ್ಸತಿ ಓಪನ್ ಮಾಡ್ತಾ. ಹೌದಾ?
ಇದು ನೋಡಿ ಟಾಪು, ಆಮೇಲೆ ಸ್ಕರ್ಟ್ ಇದೆ ಅದಕ್ಕೊಂದು, ಎರಡೂ ಸೇರಿಬಿಟ್ಟು 800 ಸಮಥಿಂಗ್ ಇದೆ. 25% ಆಫ್ ಕೂಡ ಆಯಿತು. ಈ ಸ್ಯಾಟರ್ಡೇವರೆಗೆ, ಅಂದರೆ ನಾಳೆವರೆಗೆ ಇಲ್ಲಿ ಡಿಸ್ಕೌಂಟ್ ರನ್ನಿಂಗಲ್ಲಿ ಇರುತ್ತಂತೆ.
ಏ ಕಾಂಬಿನೇಷನ್.
ಸೊ ಒಂದೆರಡು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಬೇಕಾದರೆ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಆಮೇಲೆ ರೆಡ್ ಮತ್ತು ಯೆಲ್ಲೋ ಕಾಂಬಿನೇಷನ್ ಕೂಡ ತೊಗೊಂಡೆ, ಎರಡು ಡ್ರೆಸ್ ತೊಗೊಂಡೆ ರೆಡಿಮೇಡು. ಇದಕ್ಕೆ ದುಪ್ಪಟ್ಟ ಕೂಡ ಇತ್ತು, ಕೆಲವೊಂದಕ್ಕೆ ದುಪ್ಪಟ್ಟ ಇರಲಿಲ್ಲ. ಈ ರೆಡ್ ಮತ್ತು ಯೆಲ್ಲೋ ಕಾಂಬಿನೇಷನ್ಗೆ ದುಪ್ಪಟ್ಟ ಇರಲಿಲ್ಲ, ಆದರೂ ಕೂಡ ಅದನ್ನು ತೊಗೊಂಡೆ, ಚೆನ್ನಾಗಿದೆ ಅಂತ. 550 ಮತ್ತು 600ಗೆಲ್ಲ ಸಿಕ್ಕಿದಾಗಾಯಿತು, ಚೆನ್ನಾಗಿದೆ ಡ್ರೆಸ್ಸು ಅಂತ ತೊಗೊಂಡೆ. ಇನ್ನೂ ಕೂಡ ಕಲರ್ಸ್ ಅವೈಲೇಬಲ್ ಇದೆ ನೋಡಿ. ಇವಾಗ ನೀವು ನೋಡ್ತಾ ಇರೋದೆಲ್ಲ ರೆಡಿಮೇಡ್ ಡ್ರೆಸ್ ಇದು. ಕುರ್ತಿ ಮತ್ತು ಸ್ಕರ್ಟ್ ಬರುತ್ತೆ, ಆಮೇಲೆ ಒಂದು ದುಪ್ಪಟ್ಟ ಬರುತ್ತೆ. ಆಮೇಲೆ ಇಲ್ಲಿ ಟೀ ಶರ್ಟ್ ಮತ್ತು ಎಲ್ಲ ಥರದ ಪ್ಯಾಂಟ್ಸು, ಆಮೇಲೆ ಜೀನ್ಸ್ ಮೇಲೆ ಹಾಕೋ ಟಾಪ್ಸು, ಕ್ರಾಪ್ ಟಾಪ್ಸ್ ಎಲ್ಲ ಇತ್ತು. ಅದಕ್ಕೆಲ್ಲ 10% ಆಫ್ ಇದೆ.
ಯುಕ್ತ, ಹೇ ಯುಕ್ತ.
ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ಅಪ್ಪ ಅಮ್ಮನಿಗೆ ಯುಕ್ತನ ಹಿಡಿಯೋದೇ ಕೆಲಸ ಇತ್ತು. ಅವಳು ಒಂದು 10 ಬಾರಿ ಓಡೋದ್ಲು ಎಲ್ಲ ಕಡೆ. ಇಲ್ಲಿ ನೋಡಿ, ಇದು ಬಾರ್ಡರ್ ಸ್ಯಾರಿ ಮತ್ತು ಫ್ಯಾನ್ಸಿ ಸ್ಯಾರಿ. ಕೆಲವೊಂದು 50% ಕೂಡ ಆಫ್ ಇತ್ತು, ಇನ್ನು ಕೆಲವೊಂದು 25, ಆಮೇಲೆ 10% ಎಲ್ಲ ಆಫ್ ಇತ್ತು. ಪರವಾಗಿಲ್ಲ, ಇದು ಓಕೆ ಅಂತ ಅನ್ನಿಸ್ತು.
ಹ್ಞೂ,
ಅಷ್ಟೊಂದು ಚೆನ್ನಾಗಿ ಅನಿಸಿಲ್ಲ 50% ಆಫ್ ಇರೋದೆಲ್ಲ. ಕೆಲವೊಂದು ಆರಿಸ್ಕೋಬೇಕಷ್ಟೆ.
ಬಾರ್ಡ್ರ್ ಸಾರಿ.
10,365.
ಹ್ಞೂ,
ಕಲ್ಲ 25% ಆಫಲ್ಲೇ 2,500 ರೂಪಾಯಿ ಆಫ್ ಆಗ್ತು.
ಶೋಭಾ ಹತ್ರಕ್ಕೆ ಇದೇ ರೀತಿ ಸೀರೆ ಇತ್ತದ. ಸ್ವಲ್ಪ ಇನ್ನೊಂಚೂರು ಲೈಟ್ ಇದ್ದಪ್ಪ ಅದ್ರಾಗ.
ಸ್ವಲ್ಪ ಕಲರ್ ಚೇಂಜ್ ಫುಲ್ಲು. ಇದು ಚಂದ ನೋಡಿ ಕಾಂಬಿನೇಷನ್, ರಿಚ್ ಕಾಣ್ತು.
11,000 ಒಂದು ಸೀರೆಗೆ.
ಒಂದ್ಸತಿ ಉಟ್ಟು ಮೂಲೆ ಹೋಗಿದ್ರೆ ಹತ್ತು ಅಷ್ಟೇ.
ಅಷ್ಟೇ ಸ್ಮೂತ್ ಇದ್ದ.
ತಗೊಂಡಿಟ್ಟು ಅಡ್ವಾನ್ಸ್ ಆಗಿ ಬೇಕಲ್ಲ. ನನ್ನ ಜೊತೆ ನನ್ನ ಮಾವನ ಮಗಳು ವಿನುತಾ ಕೂಡ ಇದ್ಲು. ಶಾಪಿಂಗ್ಗೆ ಯಾರಾದರೂ ಇಬ್ಬರು ಹೋದರೆ ತುಂಬ ಚೆನ್ನಾಗಿರುತ್ತೆ, ಅದು ಇದು ನೋಡಿಕೊಂಡು ಹರಟೆ ಹೊಡ್ಕೊಂಡು ಶಾಪಿಂಗ್ ಮಾಡೋಕ್ಕೆ ಅಲ್ವಾ. ಇಲ್ಲಿ ನೋಡಿ, ಇದು ಎಲ್ಲ 50% ಆಫ್ ಅಂತೆ ನೋಡ್ತಾ ಇದ್ವಿ.
ಕಾಟನ್ ಸ್ಯಾರಿ ಅದು.
ಹ್ಞೂ, ಕಾಟನ್ ಸ್ಯಾರಿನೇ ಇಷ್ಟ ಆಗ್ತದೆ, ಆರಾಮ್ ಉಟ್ಕೊಂಬರು. 999, ದೊಡ್ಡ ದೊಡ್ಡ ಸಾರಿ.
ಆದ್ರೆ ಇವಾಗ ಸ್ವಲ್ಪ ರೆಡ್ ಪಿಂಕ್ ಕಾಂಬಿನೇಷನ್.
ಆಗಲೇ ತೋರಿಸಿರೋ ಹಾಗೆ ಈ ಡ್ರೆಸ್ಸು ಮತ್ತು ಗ್ರೀನ್ ಕಲರ್ ಡ್ರೆಸ್ಸು ಎರಡೂ ಕೂಡ ತೊಗೊಂಡೆ ನಾನು. ಚೆನ್ನಾಗಿದೆ ಕ್ವಾಲಿಟಿ. ಇನ್ನು ತೊಳೆದ ಮೇಲೆ ಗೊತ್ತಾಗಬೇಕು, ಕಲರ್ ಹೋಗುತ್ತೆ ಏನೋ ಗೊತ್ತಿಲ್ಲ. ಆಮೇಲೆ ಕೂಡ ರೆಡಿಮೇಡ್ ಡ್ರೆಸ್ ಎಲ್ಲ ನೋಡ್ತಾ ಇದ್ವಿ. ಇದು 1000 ಸಮಥಿಂಗ್ ಇತ್ತು, 10% ಅಷ್ಟೇ ಆಫ್ ಇತ್ತು. ದುಪ್ಪಟ್ಟ ಮತ್ತು ಪ್ಯಾಂಟ್ ಎಲ್ಲ ಬರುತ್ತೆ, ಪಟಿಯಾಲ ಪ್ಯಾಂಟು. ಚೆನ್ನಾಗಿದೆ ಡ್ರೆಸ್ಸು, ಪರವಾಗಿಲ್ಲ. ರೆಡಿಮೇಡ್ ಡ್ರೆಸ್ ಎಲ್ಲ ಚೆನ್ನಾಗೇ ಇತ್ತು. ಆಮೇಲೆ ದೀಪಕ್ ಅವರು ಕೂಡ ಬಂದು ಜಾಯ್ನ್ ಆದರು ಯುಕ್ತನ ಕರ್ಕೊಂಡು ಹೋಗೋಕ್ಕೆ.
ಹೇಯ್, ಅದು ತಗಂಜ ಅದು. ಎಂತ ಹುಡುಕ್ತಿದ್ದೆ ಮತ್ತೆ? ಟಾಯ್ಸ್ ಎಲ್ಲ ಇದ್ದಲ್ಲ ಮನೇಲಿ ಪುಟ್ಟ, ಬೇಕಾದಷ್ಟಿದ್ದು ಟಾಯ್ಸ್ ಅಲ್ಲವಾ? ಸೈಕಲ್ ಪಂಪ್ ಅದು ಟಾಯ್ಸ್ ಇದ್ದು ಮನೇಲಿ. ಮಂಕಿ ಮಂಕಿ ಇದ್ದು.
ಲೈನಿಂಗ್ ಇದ್ದಿತ್ತು ಮೋಸ್ಟ್ಲಿ.
ಈಗ TSS ಒಂದು ಓಡ್ಸೋಣ ಈಗ ಅಲ್ಲ, ಶಾಪಿಂಗ್ ಮುಗಿಸಲ್ಲ ಅಲ್ಲನೇ.
ಅದೇ ತಗೊಳ್ಸ್ತಾ. ದೀಪಕ್ ಅವ್ರು ಮುಂಚೆ ಬಂದರೆ ಇಷ್ಟು ಶಾಪಿಂಗ್ ಮಾಡೋಕೆ ಕೊಡ್ತಾ ಇರಲಿಲ್ಲ, ಬೇಗನೆ ತೊಗೊಳ್ಳಿ ತೊಗೊಳ್ಳಿ ಅಂತ. ಇವಾಗ TSS ಓಡಿಸ್ತಾರೆ, ಹೊರಡಿ ಹೊರಡಿ ಅಂತ ಹೇಳ್ತಾ ಇದ್ದಾರೆ ಇದಕ್ಕೂ ಕೂಡ. ಆಮೇಲೆ ಹಾಗೆ ಒಂದು ರೌಂಡು ಕಿಡ್ಸ್ ಸೆಕ್ಷನನ್ನು ಕಣ್ಣಾಯಿಸಿದೆ. ಎಲ್ಲ ನೋಡಿ 50% ಆಫ್ ಇದೆ.
ನಂತರ ಶಾಪಿಂಗ್ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಶನಿವಾರದವರೆಗೂ ಅಂದರೆ ಇವತ್ತು ನಾಳೆ ಕೂಡ ಡಿಸ್ಕೌಂಟ್ ಅವೈಲೇಬಲ್ ಇದೆ. TSSಗೆ ಹೋಗಿ ನೋಡೋರಿದ್ದರೆ, ಪರ್ಚೇಸ್ ಮಾಡೋರಿದ್ದರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಸಿದ್ಧಾರೂಢ ಖಾನಾವಳಿ ಹೋಗ್ಬಿಟ್ಟು ರೊಟ್ಟಿ ಊಟ ಮಾಡಿ ಮನೆ ಕಡೆ ಹೊರಟ್ವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಪೇಜನ್ನು ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. Thank you for watching. Bye.
ನಾಲ್ಕು ಈರುಳ್ಳಿ ಹಾಕಿ ತಗೊಂಡು ಹೋಗು, ಸುಮ್ಮನೆ ವೇಸ್ಟ್ ಮಾಡೋದು. ಉಳ್ಳಾಗಡ್ಡೆ ಬೇಡ.